ನಿಮ್ಮ ಮಗ ಮರ್ಡರ್ ಮಾಡಿದಾನಲ್ಲ, ಮಾಡಿದಾಗ ಈಗ ನೀವು ಕ್ಷಮೆ ಕೇಳ್ತೇನೆ ಅನ್ನೋದು ಎಷ್ಟು ಸಮಂಜಸ? ನಮಗೂ ಸರಿ ಅನ್ಸಂಗಿಲ್ಲ ಈ ಟೈಮ್ನಾಗ ಹೇಳೋದು.
ಅಲ್ಲ,
ಅದಕ್ಕೆ ನಾ ಅವ್ರಿಗೇನು ಹೇಳ್ತೇನೆ ಅಂದರೆ, ನೀವೇ ಜಾಮೀನು ಕೊಟ್ಟು ತೊಗೊಂಡು ಬಂದು ಅವನು ಆ ರೀತಿ ಬರ್ಬರವಾಗಿ ನೀವರ ಹತ್ಯೆ ಮಾಡ್ರಿ, ಇಲ್ಲ ಉರ್ಲಾರ ಹಾಕ್ರಿ ಅಂದಾಗ ಮಾತ್ರ ಆ ಆತ್ಮಕ್ಕೆ ಶಾಂತಿ ಕೊಟ್ಟಂಗೆ ಆಕೈತಿ.
ಸರ್, ಈಗ ನೀವು ಇನ್ನೊಂದು ಮಾತು ಹೇಳಿ
ಇಡೀ ರಾಜ್ಯಕ್ಕೆ ಕ್ಷಮೆ ಕೇಳೋದಲ್ಲ, ಆ ರೀತಿ ಕ್ಷಮೆ ಕೇಳ್ರಿ ಅಂತ ನಾ ಡಿಮಾಂಡ್ ಇಡ್ತೇನೆ.
ಸರ್.
ಅವಂದು
ಈಗ ಅವರು ಯಾರ ಮದುವೆ ಆಗ್ಬೇಕಂತಾರೆ?
ಅವರಿಬ್ರು ಮದುವೆ ಆಗ್ಬೇಕು.
ಅವ್ರ ಮಗ ಹೇಳಿರ್ಬೋದು, ನಮ್ಮ ಮಗಳು ಯಾವಾಗಾರ ಒಪ್ಕೊಂಡಾಳ, ನಮ್ಮ ಜೊತೆ ಏನಾರ ಮಾತಾಡಿದಾರ ಅವ್ರು? ನಮ್ಮ ಮನೆಗೆ ಬಂದು ಮಾತಾಡಿರ್ಬೇಕಲ್ಲ. ನಮ್ಮ ಜೊತೆಗೆ ಮಾತಾಡಿದಾಗ ಅದು ಪ್ರಸ್ತಾವನೆ ಬರ್ತೈತಿ. ಅವ್ರು ಹೇಳಿದ್ದ ಖಂಡಿತ ಸುಳ್ಳು. ಆ ರೀತಿ ಯಾವುದೇ ರೀತಿ ಬೆಳವಣಿಗೆ ಆಗಿಲ್ಲ, ಯಾವ ಮದುವೆ ವಿಚಾರ ಇರಲಿಲ್ಲ. ನಾವು ಆ ರೀತಿ ಬೆಳವಣಿಗೆಗೆ ನಾವು ಖಂಡಿತ ಅದಕ್ಕೆ ಖಂಡಿಸ್ತೀವಿ.
ಅವ್ರು ಹೇಳ್ತಾರೆ.
ನಾವು ಸಹಕಾರ ಯಾವುದೂ ಇರಲಿಲ್ಲ, ನಮ್ಮ ಜೊತೆ ಚರ್ಚೆನೂ ಆಗಿಲ್ಲ. ಈಗ ಸೃಷ್ಟಿ ಮಾಡಿ ಹೇಳ್ತಾ ಇದ್ದಾರೆ.
ಸರ್, ಈಗ ಜಿ ಪರಮೇಶ್ವರ್ ಅವರು ವಿಷಾದವನ್ನು ವ್ಯಕ್ತಪಡಿಸಿದ್ರು. ನಾ ಆಕಸ್ಮಿಕ ಅಂದಿದ್ರೆ ಅದು ತಪ್ಪಾಗಿದ್ರೆ ವಿಷಾದ ವ್ಯಕ್ತಪಡಿಸ್ತೀನಿ ಅಂತ ಹೇಳ್ತಿದ್ದಾರೆ.
ತುಂಬ ಧನ್ಯವಾದಗಳು ಗೃಹ ಸಚಿವರೇ, ನಿಮ್ಮ ಕಾಳಜಿ ನನ್ನ ಮೇಲೆ ಐತೆ ಅಂತೇಳಿ ಅನ್ನಿಸ್ತಾ ಇದೆ. ಈಗ ನಮಗೆ ಒಂದು ಸ್ವಲ್ಪ ತೃಪ್ತಿ ಆಯಿತು. ರಾಜ್ಯ ಸರ್ಕಾರ ಜವಾಬ್ದಾರಿ ಅಂದಾಗ ಕುಂತು ಈ ಹೇಳಿಕೆ ಬಂದಾಗ ನಾವು ಕೂಡ ನಿನ್ನೆಯಿಂದ ಭಾಳ ಆಕ್ರೋಶ ಆಗಿದ್ವಿ. ಎಲ್ಲ ಮಠಾಧೀಶರಾಯಿತು, ಎಲ್ಲ ನಮ್ಮ ವೀರಶೈವ ಲಿಂಗಾಯತ ಸಮಾಜ ಆಯಿತು, ಎಲ್ಲ ಹಿಂದೂಪರ ಅಥವಾ ಅಲ್ಪಸಂಖ್ಯಾತರು ಕೂಡ, ಅಂಜುಮನ್ ಇಸ್ಮಾಯಿಲ್ ಅವರು ಕೂಡ ಎಲ್ಲರೂ ಈ ರೀತಿ ಹೇಳಿಕೆ ಬಂದಿದ್ದಕ್ಕೆ ಅವ್ರಿಗೂ ಕೂಡ ದುಃಖ ಆಗಿತ್ತು. ಈಗ ನೀವು ಹೇಳಿರಲ್ಲ, ನಾವು ಭಾಳ ಸ್ವಾಗತಿಸ್ತೀವಿ, ನಮ್ಮ ಬೆನ್ನಿಗೆ ನೀವು ಅದಿರಿ ಅಂತೇಳಿ ನಂಬಿಕೆ.
ಈಗ
ಅಲ್ಲ, ಈಗ ಅವರು ಕ್ಷಮೆ ಕೇಳ್ತೀನಿ ರಾಜ್ಯದ್ದು ಈ ಘಟನೆ ಬಗ್ಗೆ ಅಂತ ಅವ್ರ ಕುಟುಂಬಸ್ಥರು ಹೇಳ್ತಾರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಫಯಾಜ್ ತಾಯಿ ಮುಮ್ತಾಜ್ ಅವ್ರು ಹೇಳ್ತಾರೆ.
ಈಗ ಆಯಿತು, ಕ್ಷಮೆ ಕೇಳ್ತಾರೆ, ಕೇಳಬೇಕು, ಕೇಳೋದ್ರ ನನಗೂ ಕೂಡ ಕ್ಷಮೆ ಕೇಳೋದ್ರಿಂದ ನಾ ಅವ್ರಿಗೆ ಏನು ಹೇಳ್ಬೇಕಂತ ನನಗೂ ಕೂಡ ತಿಳಿವಲ್ತು.
ಇಬ್ರು ಹೇಳ್ತಾರೆ, ತಂದೆ ತಾಯಿ ಇಬ್ರು.
ಯಾಕಂದ್ರೆ ಮಗಳು ನಾನು ಕಳ್ಕೊಂಡೇನಿ, ಅವರು ಗಂಡು ಮಗ, ಅವ್ರ ಮಗ ತಪ್ಪು ಮಾಡ್ಯಾನ. ಬರೀ ಕ್ಷಮೆ ಕೇಳೋದ್ರಿಂದ ನನ್ನ ಮಗಳಿಗೆ ಆತ್ಮಕ್ಕೆ ಶಾಂತಿ ಸಿಗಂಗಿಲ್ಲ. ನಾನು ಕೇಳೋದೇನೆಂದರೆ ಅವ್ರ ತಾಯಿಗಾಗಲಿ ಮತ್ತು ಅವ್ರ ತಂದೆಯವ್ರಿಗಾಗಲಿ, ನಿಮ್ಮ ಮಗ ಈ ಸ್ಥಿತಿ ಒಳಗಿದ್ದ, ನಿಮಗೆ ಗೊತ್ತು ಏನೇನೇ ನೀವು ಅದಿರಿ ಏನಿಲ್ಲ ನಿಮ್ಮ ಫ್ಯಾಮ್ಲಿ ಬಗ್ಗೆ. ನಾನು ನಿಮ್ಮ ಫ್ಯಾಮ್ಲಿ ಬಗ್ಗೆ ಮಾತಾಡೋಕೆ ಹೋಗಿಲ್ಲ. ಬಟ್ ನಿಮ್ಮ ಮಗ ಇಷ್ಟು ವಿಕೃತ ಮನೋಭಾವನ ಇದ್ನಲ್ಲ, ನೀವು ಯಾಕೆ ನಮಗಾದರೂ ಸಂಪರ್ಕ ಮಾಡಿ ಅಥವಾ ಅವನ ಮನಸ್ಸಿನಾಗ ಅದು ಐತೆ ಅಂತೇಳಿ ಹೇಳಿದರೆ ನಾವು ಜಾಗೃತ ಆಕ್ಕಿದ್ವಿ. ನಮ್ಮ ಮಗಳನ್ನು ಸೇಫ್ ಮಾಡ್ತಿದ್ವಿ. ಮತ್ತು ನಾವು ಅದಕ್ಕೇನು ಕ್ರಮ ತಗೋಬೇಕಾಯ್ತು ನಾನು ಅದನ್ನು ತಗೋತಿದ್ದೆ. ನಮಗೆ ಸ್ವಲ್ಪ ಮಾಹಿತಿ ಕೊಡ್ಬೇಕಾಯ್ತು. ಈಗ ನನ್ನ ಮಗಳನ್ನ ನಿಮ್ಮ ಮಗ ಮರ್ಡರ್ ಮಾಡಿ ಈಗ ನಾನು ರಾಜ್ಯಕ್ಕೆ ಜನಕ್ಕೆ ಕ್ಷಮೆ ಕೇಳ್ತೀನಿ ಅಂತಂದರೆ ಇದು ಈಗ ಎಷ್ಟು ಸಮಂಜಸ ಈ ಸಮಯದಲ್ಲಿ? ಇದೇ ನಮಗೆ ಮೊದಲೇ ಹೇಳ್ಬಿಟ್ಟಿದ್ರೆ ನನ್ನ ಮಗಳಿಂದ ದುರಂತ ಸಾವು ಆಗ್ತಿದ್ದಿಲ್ಲ. ಅದು ನಿಮ್ಮ ಮಗನ ಕೈಯಾಗೆ. ನಾನು ಇಷ್ಟಕ್ಕೆ ನಾವು ಅವ್ರ ಮೇಲೆ ನಾವೇನು ಈಗ ನೀವು ಹೇಳಿಕೆ ಕೊಟ್ರಿ ಅಂತ ನಾನು ಹೇಳತ್ತೀನಿ, ನಿಮಗೆ ಗೊತ್ತಿತ್ತು, ನೀವು ಅದನ್ನು ನನಗೆ ಹೇಳ್ಬೇಕಾಯ್ತು. ನನ್ನ ಮಗ ಹಿಂಗೆ ನಿಮ್ಮ ಮಗಳ ಮೇಲೆ ಮನಸ್ಸು ಮಾಡ್ಯಾನ್ರಿ, ಸ್ವಲ್ಪ ನಿಮ್ಮ ಮಗಳು ಜಾಗೃತಿ ಇರಲಿ, ಯಾವುದೇ ರೀತಿಯಿಂದ ತೊಂದರೆ ಆಗಬಾರ್ದು, ನೀವು ಸ್ವಲ್ಪ ಕಾಪಾಡ್ರಿ ಅಂತ ಹೇಳ್ಬೇಕಾಯ್ತು. ಇಬ್ಬರು ನೀವು ಎಜುಕೇಷನ್ ಫೀಲ್ಡ್ನಾಗ ಇದ್ದವ್ರು, ನಿಮ್ಮ ಮಗ ದಾರಿ ತಪ್ಪೇನಂದರೆ ನಮ್ಮ ಹುಡುಗಿ ಮೇಲೆ ಮನಸ್ಸು ಮಾಡಿ ಈ ರೀತಿ ಟ್ರೈನಿಂಗ್ ತೊಗೊಂಡು ಈ ರೀತಿ ವಿಕೃತ ಭಾವನೆ ಇಟ್ಕೊಂಡು ಅವ್ನು ಅಡ್ಡಾಡತ್ತಾನಂದ್ರೆ ನಮ್ಮ ಜಾಗೃತಿ ಮಾಡಿದ್ರೆ ನಮ್ಮ ಕುಟುಂಬದಾಗ ನಾವು ಮಾತಾಡ್ಕೊಂಡು ಆಕಿನ ಜಾಗೃತಿ ಮಾಡ್ತಿದ್ವಿ, ಆಕೆ ಸೇಫ್ಟಿ ಮಾಡ್ಕೊತಿದ್ವಿ, ನಾವು ಏನು ಮುಂದೇನು ಕ್ರಮ ತಗೋತಿದ್ವಿ. ಅದು ಹೇಳಿಲ್ಲ ನೀವು. ಈಗ ನಿಮ್ಮ ಮಗ ಮರ್ಡರ್ ಮಾಡಿದಾನಲ್ಲ, ಮಾಡಿದಾಗ ಈಗ ನೀವು ಕ್ಷಮೆ ಕೇಳ್ತೇನೆ ಅನ್ನೋದು ಎಷ್ಟು ಸಮಂಜಸ? ನಮಗೂ ಸರಿ ಅನ್ಸಂಗಿಲ್ಲ ಈ ಟೈಮ್ನಾಗ ಹೇಳೋದು.
ನೀವು ಇನ್ನೊಂದು
ಅದಕ್ಕೆ ನಾ ಅವ್ರಿಗೇನು ಹೇಳ್ತೇನೆ ಅಂದರೆ, ನೀವೇ ಜಾಮೀನು ಕೊಟ್ಟು ತೊಗೊಂಡು ಬಂದು ಅವನು ಆ ರೀತಿ ಬರ್ಬರವಾಗಿ ನೀವರ ಹತ್ಯೆ ಮಾಡ್ರಿ, ಇಲ್ಲ ಉರ್ಲಾರ ಹಾಕ್ರಿ ಅಂದಾಗ ಮಾತ್ರ ಆ ಆತ್ಮಕ್ಕೆ ಶಾಂತಿ ಕೊಟ್ಟಂಗೆ ಆಕೈತಿ.
ಸರ್, ಈಗ ನೀವು ಇನ್ನೊಂದು ಮಾತು ಹೇಳಿ
ಇಡೀ ರಾಜ್ಯಕ್ಕೆ ಕ್ಷಮೆ ಕೇಳೋದಲ್ಲ, ಆ ರೀತಿ ಕ್ಷಮೆ ಕೇಳ್ರಿ ಅಂತ ನಾ ಡಿಮಾಂಡ್ ಇಡ್ತೇನೆ.
ಸರ್.
ಅವಂದು ಕ್ರಿಮಿನಲ್ ಹಿನ್ನೆಲೆ ಏನಾದ್ರು ಇತ್ತಾ ಹುಡುಗಂದು?
ಈಗಾಗಲೇ ನನಗೆ ಬಂದಂಥ ಮಾಹಿತಿ ನಿನ್ನೆ ಸಾಯಂಕಾಲ ಅವ್ರ ತಂದೆಗೂ ಕೂಡ ಮೊನ್ನೆ ಮರ್ಡರ್ ಮಾಡಕ್ಕೆ ಹೋಗಿದ್ನಂತ ಅವ್ನು ಆಸ್ತಿ ಸಲುವಾಗಿ. ನಿನ್ನೆ ನಮ್ಮ ಒಬ್ಬರು ನಮ್ಮ ಸಮಾಜದ ಹೋರಾಟಗಾರರು, ಕಳಸಾ ಬಂಡೂರಿ ಹೋರಾಟಗಾರ ಅಧ್ಯಕ್ಷ ಸರ್ವರ್ ಮಠರು ಎಂಕ್ವೈರಿ ಮಾಡ್ಕೊಂಡು ಅದರ ಬಗ್ಗೆ ಮಾಹಿತಿ ಕೊಟ್ಟೋದ್ರು. ನಮ್ಮ ಹಂದಿಗಳು ಶ್ರೀಗಳು ಬಂದಿದ್ರು ಬೆಳಗ್ಗೆ, ಅವರು ಕೂಡ ಅಂದರು ಪೊಲೀಸ್ ಸ್ಟೇಷನ್ನಾಗ ಹಾಡಾಗಲೇ ಮರ್ಡರ್ ಮಾಡಕ್ಕೆ ಪೊಲೀಸರ ಮುಂದೆ ಹೋಗ್ಯಾನ ಅವ್ನು ಮರ್ಡರ್ ಮಾಡಕ್ಕೆ.
ಸರ್, ಈಗ ನೀವು ಇನ್ನೊಂದು ಮಾತು
ಅಂಥ ಒಂದು ಬೆಳವಣಿಗೆ ಇತ್ತಲ್ಲ, ನಿಮಗೆ ಗೊತ್ತಿತ್ತು ನಿಮ್ಮ ಮಗ ಹಿಂಗೆ ಮಾಡತನ, ಸ್ವಲ್ಪ ಜಾಗೃತಿ ಇರ್ರಿ, ನಾಳೆ ಈಗ ನನಗೆ ಬಂದಾನ ನಿಮ್ಮ ಮಗಳ ಮೇಲೆ ಮಾಡ್ಬೋದು ಅಂತ ನನಗೆ ಹೇಳಿದ್ರೆ ನಾನು ಜಾಗೃತ ಆಕೈತಿ. ಈಗ ಅವನ ಮನಸ್ಸಿನಾಗ ಇದೆ, ಈಗ ಆಸ್ತಿ ಸಲುವಾಗಿ ಅವ್ರ ಅಪ್ಪನ ಕೂಡ ಜಗಳ ಮಾಡತ್ತಾನ, ಯಾರಿಗೆ ಗೊತ್ತಿತ್ತಂದ್ರೆ ಮುಂಜಾಗ್ರತವಾಗಿ ಯಾರಿಗೂ ಗೊತ್ತಿಲ್ಲ, ಪೊಲೀಸರಿಗೆ ಗೊತ್ತಿಲ್ಲ. ಪೊಲೀಸರು ಹೇಳಿ ಮುಚ್ಚಳಿಕೆ ಪತ್ರೆ ಬರ್ಸ್ಕೊಂಡು ಕಳಿಸ್ಕೊಟ್ರು. ನಾನು ಕೇಳಿದೆ FIR ಆಗೈತೆ ಅಂತ, ಹಿನ್ನೆಲೆ ಕ್ರೈಮ್ ರಿಪೋರ್ಟ್ ತೊಗೋಬೇಕಂತ ನಾನು ಕೇಳಿದೆ, ಮುಚ್ಚಳಿಕೆ ಪತ್ರ ಬರೆದು ಬರ್ಸ್ಕೊಂಡು ಬಿಟ್ಟಾರ. ಅವಾಗಾದರೂ ನಮಗೆ ಹೇಳಿದ್ರೆ ನಾನು ನನ್ನ ಮಗಳನ್ನ ಸಂರಕ್ಷಣೆ ಮಾಡ್ಕೋತಿದ್ದೆ ಅಂತ.
ಈಗ ಇನ್ನೊಂದು ಮಾತು ಹೇಳಿ ಸರ್.
ಇಲ್ಲ, ಇವಾಗ ನಿನ್ನೆ ನನಗೆ ನನ್ನ ಸಂತಾನ ಹೇಳಕ್ಕೆ ಬಂದದ್ದು ನಾನು ಹಿರಿಯರು ಹೇಳಿದರು, ಅವ್ರ ಮಾಹಿತಿ ತೆಗ್ದಾರೆ.
ಸರ್, ಈಗ ನೀವು ಇನ್ನೊಂದು ಮಾತು ಹೇಳಿದ್ರಿ, ಜಿ ಪರಮೇಶ್ವರ್ ಅವರು ಒಂದೇ ಕಮ್ಯುನಿಟಿ, ಇಲ್ಲಿರ್ತಕ್ಕಂಥ ಇವರು ಒಂದೇ ಕಮ್ಯುನಿಟಿ, ಅವ್ರ ಶಾಸಕರು ಒಂದೇ ಕಮ್ಯುನಿಟಿ ಅಂತ.
ಹೌದು, ಅವರು ಒಂದೇ ಕಮ್ಯುನಿಟಿದವ್ರು.
ಯಾಕೆ ಆ ವಿಚಾರ ಚರ್ಚೆ ಆಯ್ತು?
ಯಾಕೆಂದರೆ ಒಂದನೇ ದಿವಸ ಎಲ್ಲರೂ ನನ್ನ ಸಪೋರ್ಟಾಗಿ ನಿಂತಿದ್ರು, ಎರಡನೇ ದಿವಸ ರಿಪೋರ್ಟು ಬೇರೆ ಬೇರೆ ತಗೊಂತು.
ಯಾರು
ಈ ರೀತಿ ನನ್ನ ಮಂತನ ಮೇಲೆ ಟಾರ್ಗೆಟ್ ಮಾಡಿ ನನಗೆ ಹೇಳಿಕೆ ಕೊಡ್ಸ್ಯಾರ ಅಂತ ನನಗೆ ಸಂಶಯ ಇದೆ.
ಯಾರು ಕೊಡ್ಸಿದಾರೆ?
ಯಾರು ಯಾರು
ಯಾರು ಟಾರ್ಗೆಟ್ ಮಾಡಿದವ್ರು ಯಾರು?
ಯಾರು?
ಈಗ ರಿಪೋರ್ಟ್ ಯಾರು ಕೊಟ್ಟಾರ? ಅವರೇ ಕೊಟ್ಟಾರ.
ಕಮಿಷನರ?
ಈಗ ಯಾರು ಅಧಿಕಾರಿಗಳು ಒಂದನೇ ದಿವಸ ನನ್ನ ಜೊತೆಗೆ ಅದಾರ, ಕೈ ಮುಗಿದು ಹೇಳ್ಯಾರ, ನಾನು ಒಬ್ಬ ಹೆಣ್ಮಗಳದೀನಿ, IPS ಅದೀನಿ, ನಾನು ಕಮಿಷನರ್ ಆಗದೀನಿ, ನನ್ನ ಮಗಳು ಅಂತ ಹೇಳಿದ್ದಾರೆ.
ಅಲ್ಲ, ನಿಮಗೆ
ಅವರು ಅಷ್ಟು ಧೈರ್ಯ ತುಂಬಿ ನಮ್ಮ ಜೊತೆಗೆ ಎಲ್ಲದಕ್ಕೂ ಇದ್ದು ಇಮಿಡಿಯೇಟ್ಲಿ ಗೃಹ ಸಚಿವರಿಗಿಂತ ಹೇಳಿಕೆ ಕೊಡ್ತಾರಂದ್ರೆ ಯಾಕೆ? ಇದರಲ್ಲಿ ಏನಿದೆ? ಅವ್ರಿಗೇನು ನನ್ನ ಮನೆತನ ಮೇಲೆ ಪೊಲೀಸ್ ಇಲಾಖೆದವರು ಏನು ಟಾರ್ಗೆಟ್ ಇಲ್ಲ. ನಾನು ಯಾವ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ದಾಗ ಇದ್ದಿದ್ದಂಥ ವ್ಯಕ್ತಿಗಳಲ್ಲ. ನಾವು ಯಾವುದೋ ರೀತಿಯಿಂದ ಅನೈತಿಕ ಅಥವಾ ಇಲ್ಲಿಗಲ್ ಕೆಲಸ ಮಾಡಿದವರಲ್ಲ.
ನಿರಂಜನ್ ಅವರು
ಅವ್ರು ಯಾಕೆ ಈ ಮಾತು ಹೇಳಿದ್ರು?
ನಿರಂಜನ್ ಅವರು, ಈಗ ಪೊಲೀಸ್ ಇಲಾಖೆ, ಒಂದ್ ನಿಮಿಷ, ಒಂದ್ ನಿಮಿಷ. ಪೊಲೀಸರಿಗೆ ರೇಣುಕಾ ಸುಕುಮಾರ್ಗ ಯಾರಾದ್ರೂ ಹಿಂಗ್ ಹೇಳು ಅಂತ ಹೇಳಿದ್ರ?
100ಕ್ಕೆ 100 ಹೇಳ್ತೇನೆ, ಅವ್ರು ಹೇಳದಲ್ಲಿ ಆ ಉತ್ತರ ಕೊಟ್ಟಾರ.
ಯಾರು ಅವ್ರು ಹೇಳ್ದವ್ರು?
ಯಾರು ಕೊಟ್ಟಾರ ಅಂತ ನೀವು ತೆಗ್ರಲ್ಲ, ನಿಮ್ಮ ಕೈಯಾಗ ಸಿಗ್ಲಾರ್ದಿದ್ದೆ.
ಅಲ್ಲ, ನಿಮಗೆ ಯಾರ ಮೇಲೆ ಅನುಮಾನ ಐತಿ? ಅನುಮಾನ ಯಾರ ಮೇಲೆ ಐತಿ ನಿಮ್ಗೆ?
ನನಗೆ ಮುಂದೆ ಹೇಳಿದಂತ ವ್ಯಕ್ತಿ ನನ್ನ ಜೊತೆಗೆ ಇದ್ದಂಗೆ ಮಾಡಿ ಈ ರೀತಿ ಹೇಳಿಕೆ ಕೊಡ್ಸ್ಯಾರ.
ಯಾರವರು?
ಆಡಳಿತ ಪಕ್ಷದವರೇ ಇದ್ದವ್ರ ಸರ್.
ಯಾರವರು?
ಯಾರಂತ ನೀವು ಈಗ ಸದ್ಯ ನಾನು ವ್ಯಕ್ತಪಡಿಸಕ
MLAಗಳು, MLA.
ನನಗೆ ಸಂಶಯ ಇದೆ.
ಅದ ಯಾರ ಮೇಲೆ ಐತ್ರಿ?
ಈ ರೀತಿ ಹೇಳಿಕೆ ಕೊಡ್ಸಕ್ಕೆ ಅದರಿಂದ ಬೇರೆದವ್ರು ಅದಾರ ಅಂತ ಇದೆ.
ಅದ ಯಾರವರು?
ಹೆಸರಿಲ್ಲ, ಬಟ್ ನಾನು ಅವರು ಜನಪ್ರತಿನಿಧಿ.
ಜನಪ್ರತಿನಿಧಿನ ಅವರು? ಶಾಸಕರ ಏನು ಕಾರ್ಪೊರೇಟರ್?
ಇಲ್ಲ, ಬಟ್ ಅವ್ರಿಗೆ ಫೀಡಿಂಗ್ ಆಗಿದೆ. ಯಾರು ಫೀಡಿಂಗ್ ಆಗಿದೆ ಗೊತ್ತಿಲ್ಲ. ನಾನು ಅದನ್ನು ತನಿಖೆ ಮಾಡ್ತಾ ಇದ್ದೀನಿ.
ಹೋಮ್ ಮಿನಿಸ್ಟರ್ ಜೊತೆಗೆ.